ಸಿದ್ದಿ, ಲೇ ಸಿದ್ದಿ, ಕುರಿಗೆ ಸಿದ್ದಿ. ಅಯ್ಯೋ, ಬೇಜಾರು ಮಾಡ್ಕೊಂಬಿಟ್ಟೇನೆ. ಅವತ್ತು ಆ ಬಸ್ಸು ಕಂಡಕ್ಟ್ರಿಗೆ ಹೇಳ್ತಾನೆ ಇದ್ದೀನಿ ನಾನು, ಹ್ಞೂ ನಿಲ್ಸಪ್ಪ ನಿಲ್ಸಪ್ಪ, ನಮ್ಮ ಹುಡುಗಿ ಇದ್ದವಳೆ, ನಾನು ಇಳಿಬೇಕು ಅಂತ. ಅವನು ಹೊಲ್ಟೇ ಬಿಟ್ಟು ನಿಲ್ಲಿಸ್ತೀರ. ಹ್ಞೂ, ನಾನು ಏನು ಮಾಡಲಿ ಹೇಳು? ತಿರ್ಗಾ ಊರು ಗುರ್ತು ಸಿಕ್ಕೇ ಇಲ್ಲ. ದೇವಸ್ಥಾನ ನೋಡ್ಕೊಂಬಂದ? ಧರ್ಮಸ್ಥಳ ದೇವಸ್ಥಾನ? ಹಾಂ, ಇಲ್ಲ. ಹ್ಞೂ, ಇಲ್ಲ ಇಲ್ಲ, ನೋಡ್ಕೊಂಬರಿಲ್ಲ. ಧರ್ಮಸ್ಥಳ ದೇವಸ್ಥಾನ ಅಲ್ಲೆಲ್ಲ ಇರೋದು, ಇನ್ನೂ ದೂರ ಇರೋದು. ಹ್ಞೂ ಹ್ಞೂ, ಇನ್ನೂ ದೂರ ಇರೋದು. ಹ್ಞೂ, ಅಲ್ಲೆಲ್ಲ ಇರೋದು. ಈ ಅಕ್ಕನ ನೀನು ಕರ್ಕೊಂಬರ್ತೀನಿ ಅಂತ ಬಂದ್ಲು, ಕರ್ಕೊಂಬಂದ್ಬಿಟ್ಟವಳೆ. ಕೂತ್ಕಕ್ಕ. ಅಕ್ಕ, ಕಾಪಿನ ಟೀನ ಕುಡಿತೀಯಾ? ಅಕ್ಕ ಗಿಕ್ಕ ಅಂದಿದೆ ಅಂದ್ರೆ ಪಕ್ಕೆ ಮುಟ್ಬಿಡ್ತೀನಿ. ಹಾಂ, ಅಕ್ಕನ ಬುಕ್ಕನ ಯಾತ್ರದ ಒಂದು ಏನು ಬಂದಿರೋದು ಹೇಳು. ಏನು ಬಂದಿರೋದು ಬಿರಿನ್ ಹೇಳ್ರಿ. ಹಾಂ, ನನ್ನ ಕೆಲಸದ ಬಾಕ್ಲಾಕ್ಬೇಕು. ನಮ್ಮ ಅತ್ತೆ ಬಂದಿದ್ಲ ಯಮುನ, ಬಾಕ್ಲು ಮುಟ್ಕೊಂಡು ಹೋಗಮ್ಮ ಅಂತ ನಾನು ಹೇಳಿದ್ರೆ ತೆಗ್ದಾಕ್ಬಿಟ್ಟು ಹೋಗ್ಬಿಟ್ಟವಳು ನೋಡಂಗೆ. ಹೇಳ್ರಿ ಬಿರಿ ಬಿರ್ನ, ಅದೇನೋ ನಮ್ಮ ಯಜಮಾನ್ ಬೈತಾನೆ. ಯಾವ ಹೇಳು, ಇದು ನಂದು ಮನೆ. ಹ್ಞೂ, ನಾನು ಬಡ್ಡಿ ದುಡ್ಡುಗಳಾಗ ಕಟ್ಸಿರೋ ಮನೆ. ನಿಂದ ನಿಮ್ಮ ಅಪ್ಪಂದ ನಿಮ್ಮ ಅಮ್ಮಂದ ಅದೆಲ್ಲ ನಂಗೆ ತಿಳಿದು. ನಡೀರಿ ಆಚೆಗೆ, ನಡೀರಿ ಆಚೆಗೆ. ಲೇ ಸಿದ್ದಿ, ಅದೇ ಬಾಕ್ಲು ಹಾಕೊಂಡು ಹೋಗುವಂತ ನಾನು ಹೇಳಿಲ್ಲ, ಚಿಲ್ಕ ಹಾಕೊಂಡು ಹೋಗುವಂತ? ಹಂಗೆ ಬಂದಿದೆ ನೋಡಿ, ನಾಯಿಗಳು ನುಗ್ಗವೆ. ಹಾಕಿ ಹಾಕಿ, ಏನಂತ ತಗೊಂಡು ಹಾಕಿ ಇಟ್ಕೊಳ್ಳ ಎತ್ಕೊಳ್ಳ ಬಿರಿನಾ, ಎತ್ಕೊಳ್ಳ ಇಟ್ಕೊಳ್ಳುವ ಸರಿಯಾಗಿ ಬಾಸೆ. ಅಯ್ಯೋ, ಈ ಬೀದಿ ನಾಯಿಗಳು ಕಾಟ ನಮ್ಮ, ಎಲ್ಲಂದ್ರೆ ಅಲ್ಲೇ ನುಗ್ಗಿಬಿಡ್ತವೆ. ಹಾಕಿ ಏನಂತ ತಗೊಂಡು ಸರಿಯಾಗಿ. ವಾ, ಈ ಸೂಪ್ನಾತಿಗ್ಲಾ? ಅಯ್ಯ, ನೀ ಪಾಸ್ಕುಲ ಹೇಳು. ಹ್ಞೂ, ನಾನು ನಾಯಿಗಳು ಅಂದಿದ್ಕ ನಾಯಿಗಳು ಅನ್ಕೊಂಡೆ. ಹ್ಞೂ, ನಾಯಿಗೆ ಯಾಕೆ ಹೋಲಿಸ್ತೀಯಾ? ಅದು ಮೂಕು ಪ್ರಾಣಿ, ನಿಯತ್ತಿನ ಪ್ರಾಣಿನೇ ನಾಯಿ. ಒಂದು ತುತ್ತು ಅನ್ನ ಹಾಕಿ ಅದು ಸಾಯೋವರೆಗೂ ನಿಯತ್ತಿಕ್ಕಂತದೆ. ಇವ್ರಿಗ್ನಾಕೆ ನಾಯಿಗೆ ಹೋಲಿಸ್ತೀಯಾ? ನಾಯಿಕಿನ ಬೀಳು. ಹ್ಞೂ, ನಾಯಿ ವಿಷ್ಣು ಪರಮಾತ್ಮನು, ಹಂಗೆಲ್ಲ ಹೇಳ್ಬೇಡ ಲೇ. ಏ ನಡಿಯೇ, ಯಾವ ಗೀತೆ, ನಡಿ ಆಚೆ ನಡಿ. ಅವ್ನು ನಿನ್ ಬಂದ್ರೆ ಜಗಳ ಮಾಡ್ತಾನೆ, ನಡಿ. ಹ್ಞೂ, ನಾನು ಇಲ್ಲೇ ಇದ್ದೀನಿ, ಇನ್ಮೇಲೆ ಇಲ್ಲೇ ಇರಮ್ಮ, ನೀನು ಎತ್ತು ಹೋಗ್ಬೇಡ ಅಂತ ಹೇಳವ್ನೆ. ಇವಳು ಅಡುಗೆ ಮಾಡೋದು ಹೇಳ್ಕೊಟ್ಕೊಂಡು ಆ ಕೆಲಸ ಈ ಕೆಲಸ ಮಾಡ್ಕೊಂಡು ಇಬ್ರು ಜೊತೆಗೆ ಇರ್ತೀರಿ ನೀವು, ನಡೀರಿ. ಅದ್ಯಾಕತ್ತೆ, ಅದ್ಯಾಕ ನಾನು ಹೋಗ್ಬೇಕು ಮನೆಯಿಂದ ಆಚೆಗೆ? ಇದು ನಂದು ಮನೆ. ಹ್ಞೂ, ನಾನು ಹೋಗಲ್ಲ. ಬೇಕಾದ್ರೆ ನಿನ್ನ ಮಗನೇ ಹೋಗ್ಲಿ ಬಿಡು. ಹಾಂ, ನಮ್ಮ ಯಜಮಾನ ನೀನು ಹಾಕಿರೋ ದುಡ್ಡೆಲ್ಲ ಕೊಟ್ಬಿಡ್ತಾನಂತೆ ವಾಪಸ್ಸು, ನೀನು ಕಾಸಿಸ್ಕೊಂಡು ಹೋಗ್ಬೇಕಂತೆ. ಅಲ್ಲ, ಏನೇ ಬಂದಿರೋದು? ನಿಂಕಂತೂ ಮಕ್ಕಳಾಗಲ್ಲ, ಇವಳ್ಕ ನಮ್ಮ ಮಕ್ಕಳಾತವ, ಏನೋ ಹೊಂದ್ಕೊಂಡು ಹೋಗ್ದಿರಾ? ಹಾಂ, ಅವಳನ್ನೆಲ್ಲೋ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದಿದ್ದೀರಂತೆ, ಏನಂತೆ ಬಂದಿರೋದು ನಿಮ್ಗೆ ದೊಡ್ಡ ರೋಗ? ಅಯ್ಯೋ ಬಿಟ್ಟಮ್ಮ, ಅದನ್ನೇ ನಾನು ಹೇಳಕ್ ಬಂದಿದ್ದೀನಿ. ಹ್ಞೂ, ಅದೇ ಯಾಕಮ್ಮ ಇಬ್ರು ಜಗಳ ಮಾಡ್ಕೊಂತೀರಾ? ಹಾಂ, ಒಂದೇ ಅವನಿಗೆ ಹೋಗ್ರಿ, ನಿಂಕಂತೂ ಮಕ್ಕಳಾಗಲ್ಲ, ಅವಳಿಗೆ ಮಕ್ಕಳಾತವೆ ಅಂತ ಹೇಳ್ಬಿಟ್ಟು ಬುದ್ಧಿಮಾತು ಕರ್ಕೊಂಡ್ ಬಂದಿದ್ದೀನಿ. ಹ್ಞೂ, ನಾನು ಹಳಿ ಮೈನ್ ಬರಲಿ, ಹೇಳ್ಬಿಟ್ಟು ಬಿಟ್ಬಿಟ್ಟು ಓದ್ತೀನಿ. ಅಮ್ಮ ಬಾಯಿ ಒಂದು ಮಗು ಆಗೋರ್ಗು ನಮ್ಮ ಹಳ್ಳಿನ ಬರಲಿ, ಹಾಕಿದ್ದೀನಿ ಪರ್ಕೆಗ ನಡಿ ಸರಿಯಾಗಿ. ಹಾಂ, ಹೇಳದ್ ಮಾತೇ ಕೇಳಲ್ಲ ಅಂದ್ಬಿಟ್ಟು, ಹೇಳದ್ ಮಾತೇ ಕೇಳಲ್ಲ ಬಿಟ್ಟಮ್ಮ ಇವಳು, ಏನು ಮಾಡೋದು ಹೇಳು. ತಿರ್ಗಿ ಎತ್ತನ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದ್ಬಿಡಕ್ಕ ನಿನ್ನ ಉಪಾಯ? ನಾನಿರ್ತೀನಿ ಉಳ್ಕಾವಳು, ಎತ್ತು ಬಿಡಲ್ಲ ನಾನು. ಇಲ್ಲಮ್ಮ, ಇಲ್ಲ ಇಲ್ಲ, ಹ್ಞೂ ಇಲ್ಲ, ಹಂಗೇನಿಲ್ಲ, ಇಬ್ರು ಒಂದು ಕಣ್ ಚೆನ್ನಾಗಿ ಇರ್ತಾರೆ ಬಿಡು, ಏನು ಮಾಡೋಕ್ಕಾಗಲ್ಲ. ಲೇ ಸಿದ್ದಿ, ಈಗ ನಾನೇ ಒಂದು 20 ಕುರಿ ತಕೊಡ್ತೀನಿ, ಮೇಯ್ಸ್ಕೊಂಬತ್ತೀಯಾ? ಹ್ಞೂ, ನಂಗೂ ಮನೆಗೆ ಇದ್ದಿದ್ದು ಬೇಜಾರಾಗ್ಬಿಟ್ಟದೆ. ನಾನು ಕುರಿಗೆ ಮೇಯ್ಸಕ್ಕೆ ಹೋಗ್ಬೇಕು, ಏನೋ ಮನೆಗಿದ್ರೆ ಕಟ್ಟಾಗ್ದಂಗೆ ಹೋಗ್ಬಿಟ್ಟದೆ. ನಾನ್ ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರಬೇಕು. ಆಯ್ತಾಯ್ತು, ನಾನೇ ತಕೊಡ್ತೀನಿ ಬಿಡು. ಬೆಳಗ್ಗೆ ಅಡುಗೆ ಮಾಡಿಕ್ಬಿಟ್ಟು ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆ ಕುರಿಗೆ ಹೊಡ್ಕೊಂಡು ಹೋಗ್ಬಿಡು. ಹ್ಞೂ, ಬಟ್ಟೆಗೆ ಬೆಳಗ್ಗೆ ನೆನ್ಸಿಕ್ಬಿಟ್ಟು ಹೋಗುವ, ಸಾಯಂಕಾಲ ಬಂದು ಒಕ್ಕಣಿ ಅಂತೆ. ಆಯ್ತು, ಮಾಡ್ತಾಳೆ? ಬಟ್ಟೆಗಳು ಹಾಕೊಂಡು ಅಡುಗೆ ಮಾಡ್ಕೊಂತಾಳೆ ಬಿಡು. ನಾನು ಬೆಳಗ್ಗೆನೆ ಕುರ್ಗಿ ನೋಡ್ಕೊಂಡು ಹೋಗ್ತೀನಿ. ಅವಳಿಗೇನೋ ಚೆನ್ನಾಗಿಲ್ಲ, ಜ್ವರ. ಹ್ಞೂ, ಜ್ವರ ಬಂದ್ಬಿಟ್ಟದ ಅವಳ್ಕ. ನೀನು ಮನೆಗಿನ ಕೆಲಸ ಎಲ್ಲ ಮಾಡ್ತಾ. ಹ್ಞೂ ನೀವೆಲ್ಲ ಹೇಳ್ದಂಗಲ್ಲ, ನನ್ನ ಮಗನ್ ಬರಲಿ, ನನ್ನ ಮಗನ್ ಬಂದಮೇಲೆ ಮಾತು. ಇವಾಗ ಯಾರೇನು ಹೇಳಿದ್ರು ಆಗಲ್ಲ ಅಷ್ಟೇ. ಬರಲಿ ಬರಲಿ, ನಮ್ಮ ಹಳೆ ದೇವ್ರು ಬರಲಿ, ಮಾತಾಡೋಣ. ಅಯ್ಯೋ ಲಕ್ಷ್ಮಿ, ಬರ್ತೀನಿ, ಬಟ್ಟೆಗಳು ಬಿಚ್ಚಾಕ್ಬಿಟ್ಟು ಬೇರೆ ಹಾಕೊಂಡು ಅಂತಂದ್ಲು, ಬರೇ ಇಲ್ಲ. ಹಾಂ, ನಿಮ್ಮಿಬ್ಬರು ಬಾಗ್ಲಾಗೆ ನಿಲ್ಸ್ಕೊಂಡಿದ್ದಾಯ್ತು.
ಡ್ಯಾಡಿ, ನನ್ನ ಲಂಗ ಎಷ್ಟು ಚೆನ್ನಾಗಿದೆ ನೋಡಿ, ನನ್ನ ಫ್ರಾಕು.
ಹ್ಞೂ, ಚೆನ್ನಾಗಿತ್ತಮ್ಮ, ಸೂಪರ್ ಆಗೋಳಮ್ಮ ನನ್ನ ಮಗಳು. ಹ್ಞೂ, ರಾಣಿ ರಾಣಿ.
Yes, I am also princess, daddy.
Okay okay, yes yes, my daughter, you are also princess.
Thank you, daddy.
ನೀನು ನಿಮ್ಮ ಅಪ್ಪನ, ಅಯ್ಯೋ ಕಂತಿಗೆ ತಕ್ಕನದ್ ಬಂತೆ. ಬಿಚ್ಚಕ್ ಹೋಗಿ, ಬೇರೆ ದಿಕ್ಕ ಹೋಗಿ ಲಂಗ.
ತಿರುವಳೆ ಅಜ್ಜಿ, ಸುಮ್ಮನೆ ಇರು. ಇದು ಚೆನ್ನಾಗಿದೆ, ಇದನ್ನ ಸಂಜೆವರೆಗೂ ಹಾಕೊಂಡಿರ್ತೀನಿ ನಾನು.
ಹಾಕೋ ಹಾಕೋ.
ನೇತ್ರ.
ಏಯ್, ಬಾಯ್ ಮೇಲೆ ಹಾಕ್ತೀನಿ ನೋಡ್ಕ, ನೇತ್ರ ಅಮ್ಮ ಅಂತ ಕೂಗ್ಬೇಕು. ಹಾ, ನೇತ್ರ ಅಂತೆ ನೇತ್ರ.
ನಾನ್ ನೇತ್ರ ಅಂತಾನೆ ಕರೆಯೋದು. Shut your mouth, don't talk.
ಕೀರ್ತಿ, ದೊಡ್ಡವ್ರನ್ನಾಗೆಲ್ಲ ಮಾತಾಡ್ತಾರಾ? ಮಾತಾಡ್ಬಾರ್ದು, ಸುಮ್ಮನೆ ಇರ್ಬೇಕು.
See daddy, ತುರಾಮಣಿ ಅಜ್ಜಿ.
ನೇತ್ರಮ್ಮ ಅಂತ ಕರಿಬೇಕಾಯ್ತಾ?
ಇಲ್ಲ ಇಲ್ಲ, ನಾನು ನೇತ್ರ ಅಂತಾನೆ ಕರೆಯೋದು.
ದುರಾಂಕಾರ ನಿಂಕ, ಇಟ್ಕೊಂಡು ಬಡಿಬೇಕು ಚೆನ್ನಾಗಿ ಒಂದು ಇಟ್ಕೊಲ್ ಎತ್ಕೊಂಬಂದು.
ಓಯ್.
ಮುಚ್ಚ ಬಾಯೆ, ಮುಚ್ಚ ಬಾಯಿ, ನೇತ್ರಮ್ಮ ಅಂತ ಕೂಗ್ಬೇಕು.
ನಾನು ಕರೆಯಲ್ಲ.
ಹೋಗ್ಲಿ ಬಿಡತ್ತೆ, ಅವಳಿಗೆ ಏನು ಇಷ್ಟನೋ ಅದೇ ಕರೀಲಿ. ಏನು ಬೇಜಾರು ಮಾಡ್ಕೊಂಬೇಡಮ್ಮ ನೇತ್ರ, ಒಂದೇ ಮಗು ಅಂತ ಉಗ್ಗಿಸ್ಬಿಟ್ರಿ. ಏನು ಬೇಜಾರು ಮಾಡ್ಕೊಂಬೇಡಮ್ಮ, ಏನು ಮಗು ಹಿಂಗೆ ಮಾತಾಡ್ತದೆ ಅಂತ. ಇಲ್ಲ ಅತ್ತೆ, ಅದಿನ್ನು ಚಿಕ್ಕ ಮಗು, ಆ ಚಿಕ್ಕ ಮಗು ಮೇಲೆ ಬೇಜಾರು ಮಾಡ್ಕೊಳಕ್ಕಾಗುತ್ತಾ? ಹಾಂ, ತಾಯಿ ಇಲ್ದ ಮಗು ಅಂತ ಉಗ್ಗಿಸ್ಬಿಟ್ರೆ ಅದು ಇವಾಗ ಹೇಳದ್ ಮಾತು ಕೇಳಲ್ಲ. ಪರವಾಗಿಲ್ಲ ಅತ್ತೆ, ಅದೇನು ದೊಡ್ಡ ವಿಷಯನಾ? ಅವಳು ದೊಡ್ಡವಳಾದ್ರೆ ಎಲ್ಲ ತಿಳ್ಕೊಂತಾಳೆ ಬಿಡ್ರಿ. ನೇತ್ರಮ್ಮ ಅಂತ ಕರಿಬೇಕು, ಇಲ್ಲಾಂದ್ರೆ ಬೀಳ್ತಾವೆ ನಿಂಗೆ ಒದೆ.
ಏಯ್ ತುರಾಮಣಿ.
ಮುಚ್ಚು ಬಾಯೆ. ಲಕ್ಷ್ಮಿ ಬಾಮ್ಮ. ಅಯ್ಯೋ, ನಿಂಗೆ ಕಾಯ್ತಾ ಇದ್ನಮ್ಮ. ಆ ಲೇಟ್ ಆಗೋಗ್ಬಿಡ್ತಮ್ಮ, ಬರ್ರಿ, ನಾನು ಆರತಿ ಮಾಡ್ತೀನಿ. ಲೇ, ಒಂದು ಹಾಡೇಳೆ ಕೀರ್ತಿ.
Welcome, welcome God Lakshmi. Welcome, welcome my home, God Lakshmi.
ಅಯ್ಯೋ, ಇವಳು ಯಾವ ಇವಳು ಇಂಗ್ಲೀಷಲ್ಲಿ ಕುಡ್ದಂಗ ಅಂತ ಕನ್ನಡದಾಗ ಹೇಳೆ.
ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ, ಮನೆಯನ್ನು ಬೆಳಗಲು ಸಿರಿದೇವಿಯೇ. ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ, ಮನೆಯನ್ನು ಬೆಳಗಲು ಸಿರಿದೇವಿಯೇ. ಕಾಲಲ್ಲಿ ಕಿರುಗೆಜ್ಜೆ ಗಲು ಗಲು ಅನ್ನುತ್ತ, ಕಾಲಲ್ಲಿ ಕಿರುಗೆಜ್ಜೆ ಗಲು ಗಲು ಅನ್ನುತ್ತ, ಬಾರಮ್ಮ, ಮನೆಯನ್ನು ದಯಲ್ ಬೆಳಗಲು ಬಾರಮ್ಮ.
ಫಸ್ಟ್ ಹೇಳಿದ್ದೇನೋ ಚೆನ್ನಾಗಿತ್ತು, ಆಮೇಲೆ ಹಿಂದಿಗೆ ಹೇಳಿದ್ದೇನೋ ತಪ್ಪು ಹೇಳ್ಬಿಟ್ಟಲೆ.
Twinkle twinkle little star, how I wonder what you are.
Poem ಹೇಳ್ತಾ ಇದೀಯನಮ್ಮ?
Yes daddy.
ಬೇಡ ಬೇಡ, ಪೊಯಮ್ ಎಲ್ಲ ಬೇಡ, ಹಾಡು ಹೇಳ್ಬೇಕು ಕನ್ನಡದಲ್ಲಿ ಸಾಕು, ಹೇಳ್ತಲ್ಲ.
ಹೇಳಮ್ಮ, ಎಲ್ರು ಗಂಡರಿಬ್ರು ಒಬ್ಬರ ಹೆಸ್ರು ಒಬ್ರು? ಅತ್ತೆ, ನಂಗೆ ಗೊತ್ತಿಲ್ಲ ಅತ್ತೆ. ಗಂಡನ ಹೆಸರು ಹೇಳ್ದೆ ಇದ್ರೆ ಅದಂಗೆ ಒಳಗಡೆ ಬಿಡ್ತಾರೆ? ಬಿಡಲ್ಲ ಬಿಡಲ್ಲ ಒಳಗಡೆ.
ಅದೇ ಅದೇ. ಹೇಳು ಹೇಳು, ಬೇಗ ಹೇಳು ನೇತ್ರ.
ಭದ್ರಪ್ಪ.
ಅಯ್ಯೋ ಕರ್ಮ, ನೇತ್ರ ಭದ್ರಪ್ಪ ಅಲ್ಲ, ನಮ್ಮಪ್ಪ ಭದ್ರಪ್ಪ. ಬೇರೆ ತರ ಹೇಳು.
ಭದ್ರ.
Okay okay. Daddy, ನೀವ್ ಹೇಳಿ daddy.
Netravati.
Oh nice, good good. Netra, ನಮ್ಮಮ್ಮ ಬಂದ್ಮೇಲೆ ನೀನು ಹೋಗ್ತಾ ಇರ್ಬೇಕು, ಇಲ್ಲಿರೋ ಹಾಗಿಲ್ಲ.
ಲಕ್ಷ್ಮಿ, ಆ ನೀರಲ್ಲಿ ಬಾಕ್ಲಕ್ಕೆ ಚೆಲ್ಬಿಡೋಗಮ್ಮ. ಬಲಕಾಲಿಕ್ಕೊಂಡು ಒಳಕ್ ನಡಿಯಮ್ಮ. ಹ್ಞೂ, ಅಲ್ಲೇ ಸೇರು ಬೆಲ್ಲ ಇಕ್ಕಿದ್ದೀನಿ, ಒದ್ಬಿಟ್ಟು ಒಳಕ್ ನಡಿಯಮ್ಮ.
ನಮ್ಮಮ್ಮ ಬಂದ್ಮೇಲೆ ನೀನು ಹೋಗ್ತಾ ಇರ್ಬೇಕು ನೇತ್ರ.
ಸರಿ ಆಯ್ತು, ಸುಮ್ಮನೆ ಇರಬೇಕು. ನೇತ್ರಮ್ಮ ಅಂತ ಕರಿಬೇಕು, ಹಂಗೆಲ್ಲ ಮಾತಾಡಬಾರ್ದು. ಮನೆಗೆ ಬಂದಿರೋದು ಮರ್ಯಾದೆ ಕೊಡ್ಬೇಕನ್ನೋದು ಗೊತ್ತಾಗಲ್ಲ ನಿನಗೆ? ಹಾಂ.
ಡ್ಯಾಡಿ, ನಮ್ಮಮ್ಮ ಬರ್ತಾರೆ.
ಲೇ, ನಿಮ್ಮ ಅಮ್ಮನ ಬಂದ ಮೇಲೆ ಓದ್ತಾಳೆ ಬಿಡೆ, ಬಾಯಿ ಮುಚ್ಕೊಂಡಿದೆ. ಹಾಂ.
ಏ ತುಲಾಮಣಿ ಅಜ್ಜಿ, ಬಾಯ್ ಮುಚ್ಚ.
ಆಗ್ತೀನಿ ನೋಡಿ ಇವಾಗ ಬಾಯಿ ಮೇಲೆ ಪಟ್ ಅಂತ. ಹಾಂ, ನಿಮ್ಮ ಅಮ್ಮಮ್ಮನ್ನು ನಿಮ್ಮ ಅಮ್ಮನ ಜೊತೆ ಕಳಿಸ್ಬಿಡು, ಹೋಗ್ಲಿ, ಇಬ್ರು ಜೊತೆಗೆ ಬರಲಿ.
ನಮ್ಮಮ್ಮನ ಕೆಲಸ ನೀನು ಕಳಿಸ್ತೀನಿ.
ಯಾಕೆ ಬಂದ್ಬಿಡು. ಹಾಂ, ನಂಗೂ ಮಗನು ಸೊಸೆ ಎಲ್ಲ ಅವ್ರೆ, ನಿಮ್ಮ ಅಮ್ಮಮ್ಮಂಗೆ ಯಾರೂ ಇಲ್ಲ, ಕಳಿಸ್ಬಿಡು, ನಿಮ್ಮ ಅಮ್ಮನ ಜೊತೆಗೆ ಹೋಗ್ಲಿ. ಲಕ್ಷಣವಾಗಿದ್ಯಮ್ಮ. ಹ್ಞೂ, ಇವನು ಯಾವುದೋ ಅದು ಕ್ರಿಸ್ಮಸ್ ಕರ್ಕೊಂಬಂದ್ಬಿಟ್ಟು ಅದು ಬಿಂಜಾಲಿ ಬಟ್ಟೆಗೆ ಹಾಕಂತದೆ, ಮ್ಯಾಲೊಂದಷ್ಟು ಬಿಟ್ಕೊಂಡು. ಹ್ಞೂ, ಕೆಳಗೆಲ್ಲ ಮುಚ್ಕೊಂಡಿರೋದು, ಮೇಲೆ ಬಿಟ್ಕೊಂಡಿರೋದು. ಇದೊಂದು ರಾಮಾಯಣ ನಂಕ. ಅಯ್ಯಯ್ಯಪ್ಪ, ಆ ಕ್ರಿಸ್ಮಸ್ಸು, ಹ್ಞೂ, ಕ್ರಿಸ್ಮಸ್ ಅವಳು ಅವಳು ತಲೆ ಮೇಲೆ ಒಂದು ಬಟ್ಟೆ, ಉದ್ದಿಗ ಲಂಗ ಹಾಕೊಂಬಿಡೋದು. ಅತ್ತೆ, ಕ್ರಿಸ್ಮಸ್ ಅಲ್ಲ ಅದು, ಕ್ರಿಶ್ಚಿಯನ್ನು ಯಾತ್ರದೋ ಒಂದು. ಹ್ಞೂ, welcome to my home Netra. ಮುಂದುವರಿಯುವುದು.